ಒಂದೇ ಒಂದು ಸಲ ಕುಡಿದ್ರೆ ಸಾಕು, ಬಾಡಿ ಹೀಟ್ ತಕ್ಷಣದಲ್ಲೇ ಕಡಿಮೆ ಆಗುತ್ತೆ. ದೇಹದ ಉಷ್ಣತೆ ಅನ್ನುವಂಥದ್ದು ತಕ್ಷಣದಲ್ಲೇ ಕಡಿಮೆ ಮಾಡ್ಕೊಳ್ಳುವಂಥ ಸೂಪರಾಗಿರುವಂಥ ಒಂದು ಡ್ರಿಂಕ್ ಅಂತಲೇ ಹೇಳ್ಬೋದು. ಇಡೀ ನಮ್ಮ ದೇಹವನ್ನು ತಂಪಾಗಿಸುತ್ತೆ, ಕೂಲ್ ಮಾಡುತ್ತೆ, ದೇಹಕ್ಕೆ ಒಂದು ಒಳ್ಳೆಯ ಎನರ್ಜಿ ಕೂಡ ಬರ್ತಾ ಹೋಗುತ್ತೆ. ಈ ಒಂದು ಬಿಸಿಲಿನಿಂದ ದೇಹದ ಉಷ್ಣಾಂಶ ಹೆಚ್ಚಾಗಿದೆಯಾ, ಬಾಡಿ ಹೀಟ್ ಹೆಚ್ಚಾಗ್ತಿದೆಯಾ, ಅಂಗೈ ಅಂಗಾಲು ಉರಿ ಬರ್ತಾ ಇದೆ, ಕೆಲವೊಬ್ಬರಿಗೆ ಹೆಚ್ಚಾಗಿ ಬಾಡಿ ಹೀಟ್ ಆಯಿತು ಅಂದರೆ ಅದರಿಂದನೂ ಕೂಡ ಕಾಲುಗಳು ಒಡೆಯುವಂಥದ್ದು, ಬಿರುಕು ಬಿಡೋವಂಥದ್ದು, ಚರ್ಮ ಕೈ ಕಾಲುಗಳ ಚರ್ಮ ಸುಲಿಯುವಂಥದ್ದು, ಕೆಲವೊಬ್ಬರಿಗೆ ಬಾಯಲ್ಲೆಲ್ಲ ಗುಳ್ಳೆ ಆಗ್ತಾ ಇರತ್ತೆ ವಿಪರೀತ ಹೀಟಿನಿಂದ. ಈ ರೀತಿ ತುಟಿನಲ್ಲಿ ಗುಳ್ಳೆ ಆಗೋದು, ನಾಲ್ಗೆ ಒಡೆಯುವಂಥದ್ದು, ಬಾಯಿ ಒಡೆಯುತ್ತೆ ಅಂತಾರಲ್ಲ ಆ ರೀತಿ ಆಗ್ತಾ ಇರುವಂಥದ್ದು, ವಿಪರೀತವಾಗಿ ಹೊಟ್ಟೆ ಉರಿ ಬರುವಂಥದ್ದು, ಉರಿ ಮೂತ್ರದ ಸಮಸ್ಯೆ ಕಾಡುವಂಥದ್ದು, ವಿಪರೀತವಾಗಿ ಕೈ ಕಾಲು ಕಣ್ಣು ಉರಿ ಬರುವಂಥದ್ದು, ತಲೆಬುರುಡೆ ಎಲ್ಲ ತುಂಬ ಸುಡ್ತಾ ಇರತ್ತೆ, ತುಂಬ ಟೆನ್ಷನ್ ಆಗ್ತಾ ಇರತ್ತೆ. ಈ ರೀತಿ ಆದಾಗ ಈ ಒಂದು ಡ್ರಿಂಕನ್ನು ಒಮ್ಮೆ ಕುಡಿದು ನೋಡಿ, ಇಡೀ ದೇಹದ ಒಂದು ಉಷ್ಣತೆಯನ್ನು ಕಡಿಮೆ ಮಾಡಿ ದೇಹವನ್ನು, ನಮ್ಮ ಬಾಡಿಯನ್ನು ಕೂಲ್ ಮಾಡುತ್ತೆ. ಇನ್ನು ಈ ಒಂದು ಸೆಕೆಯಿಂದ ಉರಿಯಿಂದ ನಮ್ಮ ಬಾಡಿ ಹೀಟ್ ಹೆಚ್ಚಾಗೋದ್ರಿಂದ ಮೈಕೈನಲ್ಲೆಲ್ಲ ಚಿಕ್ಕ ಚಿಕ್ಕ ಗುಳ್ಳೆಗಳು, ಅಂದರೆ ಬೆವರು ಸಾಲೆ ಅಂತಾರಲ್ಲ ಆ ರೀತಿ ಆಗ್ತಾ ಇರತ್ತೆ, ಬೆವರು ಗುಳ್ಳೆಗಳಾಗ್ತಾ ಇರತ್ತೆ, ತುಂಬ ಕಡ್ತಾ ಆಗ್ತಾ ಇರತ್ತೆ, ಉರಿ ಬರ್ತಾ ಇರತ್ತೆ, ಜೊತೆಗೆ ವಿಪರೀತ ಸುಸ್ತಾಗ್ತಾ ಇರತ್ತೆ. ಕೆಲವೊಬ್ರಿಗಂತೂ ಈ ರೀತಿ ಸುಸ್ತಾದರೆ ಯಾವುದೇ ಕೆಲಸದಲ್ಲಿ ಆಸಕ್ತಿ ಇರೋದಿಲ್ಲ, ರಾತ್ರಿ ಸಮಯದಲ್ಲಿ ಸರಿಯಾಗಿ ನಿದ್ರೆ ಬರೋದಿಲ್ಲ, ನಿದ್ರಾಹೀನತೆ ಕಾಡ್ತಾ ಇರತ್ತೆ, ತುಂಬ ತಲೆನೋವು ಬರುವಂಥದ್ದು, ಮೈಕೈ ನೋವು ಬರುವಂಥದ್ದು, ಬೆನ್ನು ನೋವು ಬರುವಂಥದ್ದು, ಮೂಳೆ ನೋವು ಬರುವಂಥದ್ದು, ಸುಸ್ತಾಗುವಂಥದ್ದು, ಈ ರೀತಿ ಎಲ್ಲ ರೀತಿಯ ಸಮಸ್ಯೆಗಳ ನಿವಾರಣೆಗೆ ಇದು ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ಎಷ್ಟೇ ಉರಿ ಹೀಟು ಬಾಡಿ ಉಷ್ಣತೆ ಹೆಚ್ಚಾಗಿದ್ದರೂ ಕಡಿಮೆ ಮಾಡಿ ನಮ್ಮ ಇಡೀ ಶರೀರವನ್ನು ತಕ್ಷಣದಲ್ಲೇ ತಂಪಾಗಿಸುವಂಥದ್ದು ಸೂಪರ್ ಮನೆಮದ್ದು. ಇದನ್ನು ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ಕೂಡ ಬಳಸ್ಬೋದು. ಒಳ್ಳೆ ಒಂದು ಸರಳ ಉಪಾಯ ಅಂತಲೇ ಹೇಳ್ಬೋದು. ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಬಾರ್ಲಿ ತೊಗೊಂಡಿದ್ದೀನಿ. ಈ ಒಂದು ಬಾರ್ಲಿ ಅಕ್ಕಿ ಅನ್ನುವಂಥದ್ದು ನಮ್ಮ ದೇಹದ ಎಷ್ಟೇ ಉಷ್ಣತೆ ಹೆಚ್ಚಾಗಿದ್ದರೂ, ಬಾಡಿ ಹೀಟ್ ಎಷ್ಟಾಗಿದ್ದರೂ ತುಂಬ ತಂಪಾಗಿಸಲು, ನಮ್ಮ ದೇಹವನ್ನು ಕೂಲ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಮ್ಮ ದೇಹವನ್ನು, ನಮ್ಮ ಶರೀರವನ್ನು ಹೈಡ್ರೇಟ್ ಮಾಡಲಿಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಯಾರಿಗೆ ಕಣ್ಣು, ಕೈ, ಕಾಲು ಎಲ್ಲ ಉರಿ ಬರ್ತಾ ಇರತ್ತೆ, ಹೊಟ್ಟೆ ಉರಿ ಬರ್ತಾ ಇರತ್ತೆ, ಜೊತೆಗೆ ಉರಿ ಮೂತ್ರದ ಸಮಸ್ಯೆ ಕಾಡ್ತಾ ಇರತ್ತೆ, ನಿದ್ರಾಹೀನತೆ ಕಾಡ್ತಾ ಇರತ್ತೆ, ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಇದರಲ್ಲಿ ಫೈಬರ್ ಅಂಶ ಹೆಚ್ಚಾಗಿರೋದ್ರಿಂದ ಇದು ನಮ್ಮ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ, ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡ್ತಾ ಹೋಗುತ್ತೆ. ಜೊತೆಗೆ ಇದು ತುಂಬ ದಪ್ಪ ಇರೋರಿಗೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ. ಜೊತೆಗೆ ಶುಗರ್ ಇದೆ ಅಂದರೆ ಅದನ್ನು ಸಹಿತವಾಗಿ ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ಒಮ್ಮೆ ಬಳಸಿ ನೋಡಿ. ಜೊತೆಗೆ ಯಾರಿಗೆ ವಿಪರೀತವಾಗಿ ಬಾಡಿ ಹೀಟ್ ಆಗಿರತ್ತೆ ಅದನ್ನು ತಕ್ಷಣದಲ್ಲೇ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸೂಪರಾಗಿ ಇದು ವರ್ಕ್ ಆಗುತ್ತೆ ಈ ಒಂದು ಬಾರ್ಲಿ ಅಕ್ಕಿ.
ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಬಾರ್ಲಿ ಅಕ್ಕಿನ ತೊಗೊಂಡಿದ್ದೀನಿ. ಆ ನಂತರ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಸೋಂಪಾ ಕಾಳು ತೊಗೊಳ್ತಾ ಇದ್ದೀನಿ. ಅಂದರೆ ಅರ್ಧ ಕಪ್ ಬಾರ್ಲಿ ಅಕ್ಕಿಗೆ ಎರಡು ಟೀ ಸ್ಪೂನಷ್ಟು ಸೋಂಪಾ ಕಾಳಾದರೆ ಸಾಕಾಗತ್ತೆ. ಈ ಒಂದು ಸೋಂಪಾ ಕಾಳು ಕೂಡ ಅಷ್ಟೇ ನಮ್ಮ ಹೊಟ್ಟೆಗೆ ಸಂಬಂಧಿಸಿದಂಥ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಅದನ್ನು ದೂರ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅಜೀರ್ಣ, ಗ್ಯಾಸ್ಟ್ರಿಕ್ಕು, ಮಲಬದ್ಧತೆ, ತುಂಬ ತೇಗ್ ಬರ್ತಾ ಇರತ್ತೆ, ಹುಳಿ ತೇಗ್ ಬರ್ತಾ ಇರತ್ತೆ, ವಾಮಿಟ್ ಬಂದಂಗೆ ಆಗ್ತಾ ಇರತ್ತೆ, ಅದನ್ನು ಕಡಿಮೆ ಮಾಡುತ್ತೆ. ಅದು ಅಲ್ಲದೆ ಇದು ನಮ್ಮ ವಿಪರೀತವಾಗಿ ಹೆಚ್ಚಾಗಿರುವಂತಹ ಬಾಡಿ ಹೀಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹೆಚ್ಚು ನಮ್ಮ ದೇಹವನ್ನು ಕೂಲಾಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಕಣ್ಣುರಿ ಬರ್ತಾ ಇರತ್ತೆ, ಕೈ ಉರಿ, ಅಂಗಾಲು ಉರಿ ಬರ್ತಾ ಇರುವಂಥದ್ದು, ಜೊತೆಗೆ ಹೊಟ್ಟೆ ಉರಿ ಬರ್ತಾ ಇರತ್ತೆ, ಅಥವಾ ನಮಗೆ ತುಂಬ ತಲೆ ಸಿಡಿತಾ ಇರತ್ತೆ, ತುಂಬ ಟೆನ್ಷನ್ ಆಗ್ತಾ ಇರತ್ತೆ, ಇದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಯಾರಿಗೆ ವಿಪರೀತ ಗ್ಯಾಸ್ಟ್ರಿಕ್ಕಿಂದ ಈ ಒಂದು ಹೊಟ್ಟೆ ಉರಿ ಬರುವಂಥದ್ದು, ಎದೆ ಉರಿ ಬರುವಂಥದ್ದು ಈ ರೀತಿ ಆಗ್ತಾ ಇರತ್ತೆ, ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ತಿಂದಂಥ ಆಹಾರವನ್ನು ಸರಿಯಾಗಿ ಜೀರ್ಣ ಆಗುವಂತೆ ಮಾಡುತ್ತೆ. ಜೊತೆಗೆ ಯಾರಿಗೆ ನಿದ್ರಾಹೀನತೆ ಕಾಡ್ತಾ ಇರತ್ತೆ ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಸೊಂಪಕಾಳು. ಅಜೀರ್ಣ, ಹುಳಿ ತೇಗು ಅಥವಾ ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ, ಮಲಬದ್ಧತೆ ಕಾಡ್ತಾ ಇದೆ ಅಂದರೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು. ವಿಪರೀತವಾಗಿ ಬೊಜ್ಜು ಹೆಚ್ಚಾಗಿದೆ, ಕೊಲೆಸ್ಟ್ರಾಲ್ ಹೆಚ್ಚಾಗಿದೆ ಅಂದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಪವರ್ಫುಲ್ ಆಗಿರುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಸೋಂಪ ಕಾಳು ಮತ್ತು ಏನು ಈ ಒಂದು ಬಾರ್ಲಿ ಅಕ್ಕಿ ತೊಗೊಂಡಿದ್ದೆ, ಎರಡನ್ನೂ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಈ ರೀತಿ ಪೌಡರ್ ಮಾಡ್ಕೊಂಡಿದ್ದೀನಿ. ತುಂಬ ನೈಸಾಗಿ ಒಂದು ಒಳ್ಳೆ ಪೌಡರನ್ನು ಇದನ್ನು ಮಾಡ್ಕೊಳ್ಬೇಕು. ಈ ರೀತಿ ನೀವು ಮಾಡಿ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ರೆ ಪ್ರತಿದಿನ ಇದನ್ನು ಬಳಸ್ಕೊಳ್ಳೋದಕ್ಕೆ ನಿಮಗೆ ಸುಲಭ ಆಗುತ್ತೆ. ಜೊತೆಗೆ ಇದು ಹಾಳಾಗೋದಿಲ್ಲ ಕೂಡ, ಯಾಕಂದರೆ ಒಣಗಿರುವಂಥ ಪದಾರ್ಥಗಳನ್ನೇ ನಾವಿಲ್ಲಿ ಮಿಕ್ಸಿ ಮಾಡಿರೋದ್ರಿಂದ ನೀವು ಸಾಕಷ್ಟು ದಿನಗಳವರೆಗೆ ಈ ರೀತಿ ಪೌಡರನ್ನು ಮಾಡಿ ಇಟ್ಕೊಂಡು ಇದನ್ನು ಬಳಸ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಇನ್ನು ಈ ಕಡೆ ಒಂದು ಬೌಲಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಈ ಒಂದು ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ಕೊಳ್ತೀರೋ ಅಷ್ಟು ಪ್ರಮಾಣದಲ್ಲಿ ಪೌಡರನ್ನು ಹಾಕ್ಕೊಳ್ಬೋದು. ಒಬ್ಬರಿಗೆ ದಿನಕ್ಕೆ ಒಂದು ಟೀ ಸ್ಪೂನ್ ಆದರೆ ಸಾಕಾಗತ್ತೆ. ನಂತರ ನಾನಿಲ್ಲಿ ಒಂದು ಎರಡು ಮೂರು ಟೀ ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ನೋಡಿ ಇದನ್ನು ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿಕೊಂಡು ಒಬ್ಬರಿಗೆ ಅಂದರೆ ಒಂದು ಟೀ ಸ್ಪೂನಷ್ಟು ಸಾಕು. ಜಾಸ್ತಿ ಜನಕ್ಕೆ ಮಾಡ್ಕೊಳ್ತೀವಿ ಅಂದರೆ ಅಷ್ಟೇ ಪ್ರಮಾಣದಲ್ಲಿ ನೀವು ಪೌಡರನ್ನು ಹಾಕ್ಕೊಳ್ಬೇಕಾಗತ್ತೆ. ಈ ಕಡೆ ನಾನಿಲ್ಲಿ ಒಂದು ಗ್ಲಾಸ್ ನೀರನ್ನು ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ ಬರ್ತಾ ಇರುವಂಥ ಸಮಯದಲ್ಲಿ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಸೋಂಪ ಕಾಳು ಮತ್ತು ಈ ಒಂದು ಬಾರ್ಲಿ ಅಕ್ಕಿಯ ಪೌಡರನ್ನು ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ತಿರುಗಿಸ್ತಾ ಇರಬೇಕು. ಒಂದು ನಾಲ್ಕರಿಂದ ಐದು ನಿಮಿಷಗಳವರೆಗೆ ಇದನ್ನು ಇದೇ ರೀತಿಯಾಗಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ರೀತಿ ಕುದಿಸ್ಕೊಳ್ಳೋದ್ರಿಂದ ನಾವು ಹಾಕಿರುವಂಥ ಪೌಡರು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿ ಆ ಒಂದು ಒಳ್ಳೆಯ ಗುಣಗಳನ್ನು ಅದು ನೀರಲ್ಲಿ ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಇದು ರೆಡಿಯಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಇದನ್ನು ಒಮ್ಮೆ ಈ ರೀತಿ ಚೆನ್ನಾಗಿ ತೀರಿಸ್ಕೊಂಡು ಇದೇ ರೀತಿಯಾಗಿ ಒಂದು ನಾಲ್ಕೈದು ನಿಮಿಷಗಳವರೆಗೆ ಚೆನ್ನಾಗಿ ಕುದಿಸ್ಕೊಂಡ್ರೆ ಇದು ರೆಡಿ ಆಗುತ್ತೆ. ಇನ್ನು ನೀವು ಹಾಗೆ ಕೂಡ ಕುಡಿಬೋದು, ಅಥವಾ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನು ಸೇರಿಸ್ಕೊಂಡು ಕುಡಿಬೋದು. ಇಲ್ಲ ನಮಗೆ ಸ್ವಲ್ಪ ಸಿಹಿ ಬೇಕು ಅಂತ ಅಂದ್ಕೊಳ್ಳೋದಾದರೆ ಕಲ್ ಸಕ್ಕರೆನ ಸೇರಿಸ್ಕೊಳ್ಬೋದು. ಅದರಲ್ಲೂ ನೀವು ಕೆಂಪು ಕಲ್ ಸಕ್ಕರೆ ಸೇರಿಸ್ಕೊಳ್ಳಿ, ತುಂಬ ಒಳ್ಳೆಯದು. ಅದರಲ್ಲೂ ವಿಪರೀತ ಬಾಡಿ ಹೀಟ್ ಆಗಿದೆ ಅಂದರೆ ಕೆಂಪು ಕಲ್ ಸಕ್ಕರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾರಿಗೆ ವಿಪರೀತ ಅಂಗಾಲು ಅಂಗೈ ಕಣ್ಣುರಿ ಬರ್ತಾ ಇರುತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತಂದರೆ ಅದೆಲ್ಲ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅದರಲ್ಲೂ ಕಾಲು ಹೊಡಿತಾ ಇದೆ, ಕೈ ಕಾಲಿನ ಸಿಪ್ಪೆ ಕೀಳ್ತಾ ಇದೆ ಅಂದರೆ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನಿಮಗೆ ಸಿಹಿ ನೋಡಿಕೊಂಡು ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಕಲ್ ಸಕ್ಕರೆನ ಸೇರಿಸ್ಕೊಂಡು ಅದು ಕರ್ಗೋವರೆಗೂ ಬಿಟ್ಬಿಟ್ಟು ಆ ನಂತರ ನೀವು ಇದನ್ನು ಗ್ಲಾಸಿಗೆ ಹಾಕ್ಕೊಳ್ಬೋದು. ಬಿಸಿಯಾಗಿ ಬೇಕಿತ್ತು ಅಂದರೆ ಬಿಸಿಯಾಗಿ ಕುಡೀರಿ, ಇಲ್ಲ ತಣ್ಣಗಾದ್ಮೇಲೆ ಕೂಡ ಕುಡಿಬೋದು. ಇದರೊಟ್ಟಿಗೆ ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಕಾಮ್ ಕಸ್ತೂರಿ ಬೀಜವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಕಾಮ್ ಕಸ್ತೂರಿ ಬೀಜ ಅಷ್ಟೇ, ಇದು ನಮ್ಮ ಬಾಡಿ ಹೀಟನ್ನು ತಕ್ಷಣದಲ್ಲೇ ಕಡಿಮೆ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಯಾರಿಗೆ ವಿಪರೀತವಾಗಿ ಬಾಡಿ ಹೀಟ್ ಆಗಿದೆ, ಕೈ ಕಾಲು ಉರಿ ಬರ್ತಾ ಇದೆ, ಹೊಟ್ಟೆ ಉರಿ ಬರ್ತಾ ಇದೆ, ತುಂಬಾ ಒಂದು ಅಂಗಾಲೆಲ್ಲ ಉರಿ ಬರ್ತಾ ಇದೆ, ಈ ರೀತಿ ಆಗ್ತಾಯಿದ್ರೆ ಖಂಡಿತವಾಗ್ಲೂ ಕಾಮ್ ಕಸ್ತೂರಿ ಬೀಜವನ್ನು ಈ ರೀತಿ ನೆನೆಸಿ ಅದರ ಸೇವನೆ ಮಾಡೋದು ಕೂಡ ನಮ್ಮ ಒಂದು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅದರಲ್ಲೂ ಈ ಒಂದು ಬೇಸಿಗೆನಲ್ಲಿ ಈ ಒಂದು ಕಾಮ್ ಕಸ್ತೂರಿ ಬೀಜವನ್ನು ನಾವು ಯಾವುದೇ ಒಂದು ಶರ್ಬತ್ತು, ಜ್ಯೂಸು ಏನೇ ಸೇವನೆ ಮಾಡಿದ್ರು ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಸೇರಿಸಿ ಕುಡಿಯೋದ್ರಿಂದ ತಕ್ಷಣದಲ್ಲೇ ನಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ವಿಪರೀತ ಬೆವರು ಬರ್ತಾ ಇರುತ್ತೆ, ಇದರಿಂದ ನಮಗೆ ತುಂಬ ಸುಸ್ತಾಗುವಂಥದ್ದು, ಎನರ್ಜಿ ಕಡಿಮೆ ಆಗುವಂಥದ್ದು ಈ ರೀತಿ ಆಗ್ತಾ ಇರುತ್ತಲ್ಲ, ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಕಾಮ್ ಕಸ್ತೂರಿ ಬೀಜವನ್ನು ಒಂದು ಹತ್ತು ನಿಮಿಷಗಳವರೆಗೆ ನೆನೆಸಿಟ್ಕೊಂಡಿದ್ದೆ ಅಷ್ಟೇ. ಒಂದು ಹತ್ತು ನಿಮಿಷಗಳಲ್ಲಿ ಚೆನ್ನಾಗಿ ನೆಂತ್ಕೊಳ್ಳುತ್ತೆ. ಅಥವಾ ನೀವು ರಾತ್ರಿ ಸಮಯದಲ್ಲಿ ಕೂಡ ಒಂದು ಸ್ವಲ್ಪ ಪ್ರಮಾಣದಲ್ಲಿ ನೆನೆಸಿಟ್ಕೊಂಡ್ರೆ ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ನೆಂದಿರತ್ತೆ. ಒಟ್ಟಿನಲ್ಲಿ ನಮ್ಮ ದೇಹದ ಒಂದು ಉಷ್ಣತೆಯನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕಾಮ್ ಕಸ್ತೂರಿ ಬೀಜ ಕೂಡ ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಒಂದು ಎರಡು ಟೀ ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ನೋಡಿ, ಒಂದೊಳ್ಳೆಯ ಎನರ್ಜಿ ಡ್ರಿಂಕ್ ಅನ್ನುವಂಥದ್ದು ರೆಡಿಯಾಗಿದೆ. ಇದನ್ನು ನೀವು ಯಾವ ಸಮಯದಲ್ಲಿ ಬೇಕಾದರೂ ಕುಡಿಬೋದು. ಬೆಳಗಿನ ಸಮಯದಲ್ಲಿ ತಿಂಡಿ ನಂತರ ಕೂಡ ಕುಡಿಬೋದು. ಅದಕ್ಕೂ ಮುಂಚೆ ಕುಡಿತೀವಿ ಅಂದರೆ ಆ ರೀತಿ ಮಾಡ್ಕೊಳ್ಬೋದು. ಅಥವಾ ಮಧ್ಯಾಹ್ನ ಸಮಯದಲ್ಲಿ, ಸಂಜೆ ಸಮಯದಲ್ಲಿ, ನಿಮಗೆ ಯಾವಾಗ ಆಗುತ್ತೋ ಆ ಸಮಯದಲ್ಲಿ ದಿನಕ್ಕೆ ಒಂದು ಬಾರಿ ಅಥವಾ ಎರಡು ಬಾರಿ ಈ ಒಂದು ಲೋಟ ಡ್ರಿಂಕನ್ನು ನೀವು ಕುಡಿತಾ ಬರೋದ್ರಿಂದ ದೇಹಕ್ಕೆ ಒಂದು ಒಳ್ಳೆಯ ಎನರ್ಜಿ ಬರ್ತಾ ಇರುತ್ತೆ. ಯಾರಿಗೆ ವಿಪರೀತ ಸುಸ್ತಾಗ್ತಾ ಇರುತ್ತೆ, ಸುಸ್ತು ಕಡಿಮೆ ಆಗುತ್ತೆ, ಆಯಾಸ, ನಿದ್ರಾಹೀನತೆ, ಕೆಲವೊಬ್ಬರಿಗೆ ತುಂಬ ಒಂದು ಮೈಕೈ ನೋವು ಬರ್ತಾ ಇರುತ್ತೆ, ಮಂಡಿ ನೋವು, ಸೊಂಟ ನೋವು, ನರಗಳಲ್ಲಿ ಒಂದು ಬಲಹೀನತೆ ಕಾಡ್ತಾ ಇರುತ್ತೆ, ಅದೆಲ್ಲ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ದೇಹದ ಹೀಟನ್ನು, ನಮ್ಮ ಬಾಡಿ ಹೀಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹಂಡ್ರೆಡ್ ಪರ್ಸೆಂಟಾಗಿ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ನೀವು ಕೂಡ ಈ ಒಂದು ಪಾನೀಯವನ್ನು ಸೇವನೆ ಮಾಡಿ ನೋಡಿ.